ಯಾಕೂ ಇಲ್ಲ. ಬಸಮ್ಮನ ನೋಡೋಟಿಗೆ ಲತಮ್ಮನ ನೆನಪಾಯಿತು. ನನ್ನ ಮಗಳು ಏಳು ಚಂದ ಮಾತಾಡ್ತಾ ಇತ್ತು. ನಾನು ಕಂಡ್ರೆ ಸಾಕು ಎಲ್ಲಿದ್ರ ಓಡಿ ಬಂದ್ಬಿಡೋದು. ನನ್ನ ಕೈ ಹಿಡ್ಕೊಂಡು ತಿರುಗಾಡೋದೇನು, ಪಂಚೆ ಹಿಡಿದು ಜಗ್ಗಾಡೋದೇನು. ನಾನು ಕೂತ್ರೆ ಸಾಕು ಹೆಗಲೇರಿ ಕೂತ್ ಬಿಡೋದು. ಆಕೆ ಓಡಾಡಿದ್ರೆ ಆನಂದ ಓಡಾಡ್ದಂಗೆ ಆಗೋದು. ನಮ್ಮವ್ವಂತೂ ಆಕಿನ ಒಂದು ಗಳಿಗೆನೂ ಬಿಟ್ಟಿರ್ತಿರಲಿಲ್ಲ. ಫಾತಿಮನೂ ಆಟ, ತಂದೆಯಂತೂ ಬಿಡು, ಆಕೆ ಒಳಗ ಜೀವನ ಇಟ್ಕೊಂಡಿದ್ರು. ಲತ್ತಮ್ಮದು ಎಂಥ ಪ್ರೀತಿ ಅಂದಿ. ನಾನು ನನ್ನ ಭಕ್ತಿಯ ಆಡಂಬರದೊಳಗೆ ನನ್ನ ಮಗಳ ಪ್ರೀತಿನ ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನೋಡು. ಹ್ಞೂ ಈಗ ನನಗೆಲ್ಲ ಅರ್ಥ ಆಗ್ಲಿಕ್ಕತ್ತದ ಮಗಳು ಅಂದ್ರೆ ಏನು ಅಂತ. ಆಕೆ ಪ್ರೀತಿಯೊಳಗೆ ಎಂತಹ ಪಿತೃಭಕ್ತಿ ಐತಿ. ತಂದೆ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲರನ್ನೂ ಬಿಟ್ಕೊಟ್ಟೆ. ಅವರು ನನಗೇನೆಲ್ಲ ಕೊಟ್ಟರು, ನಾನೇನೂ ಕೊಡ್ಲಿಕ್ಕಾಗಲಿಲ್ಲ. ಮುಪ್ಪಿನ ಕಾಲದಾಗ ಮುದ್ದೆ ಹಾಕಲಿಲ್ಲ. ಮುದ್ದಾಡ್ತಿದ್ದ ಹೆಂಡ್ತಿನ ಮೋಹದ ಹೆಂಡ್ತಿ ಅಂತ ದೂರಿಟ್ಟೆ. ಆಕೆ ಗಲಗಲ ಅಂದರೂ ಆಕೆ ಹೊಟ್ಟೆಯಾಗ ಇನ್ನೊಂದು ಕರುಳು ಬೆಳೆ ಬೆಳೆಸಲಿಲ್ಲ. ಕಟ್ಟಿಕೊಂಡ ಹೆಂಡತಿ ಮಾತು ಕೇಳ್ದ, ಇಟ್ಟುಕೊಂಡ ಆಧ್ಯಾತ್ಮದ ಸೆರಗ ಹಿಂದ ಹಡಗಿ ಕುಳಿತು ಬಿಟ್ಟೆ. ಭಕ್ತಿಯ ಡಾಂಬಿಕತನದಾಗ ನಾನು ಮೋಹ ಗೆದ್ದೆ ಅಂತ ಕುಣಿದಾಡಿ ಪ್ರೀತಿಗೂ ಮೋಹಕ್ಕೂ ವ್ಯತ್ಯಾಸ ತಿಳಿದ ಕುರುಡು ಹಾಗೆ ಬಿಟ್ಟೆ. ನನಗೆ ನನ್ನವರು ಪ್ರೀತಿ ಕೊಟ್ಟಾಗ ನಾನು ಮೋಹದೊಳಗೆ ಇದ್ದೆ. ನಾನು ನಾನು ಪ್ರೀತಿ ಕೊಡೋದ್ರಾಗ ಅವರು ನನ್ನೆಲ್ಲ ಬಿಟ್ಟು ಹಾಗಿದ್ರು.
दुख में पड़ा मन सुख नहीं माया, टकती मरना रखवाला रे।